ವಿದ್ಯಾರ್ಥಿಗಳ ಹೋರಾಟವನ್ನು ನಿರ್ಲಕ್ಷ್ಯ ಮಾಡುತ್ತಾ ಬಂದಿರುವ ಶಾಸಕ ಮಾನಪ್ಪ ವಜ್ಜಲ್ ಡೌನ್ ಡೌನ್. ಕಾಲೇಜು ಕೇಳಿದ್ರೆ ಬಾರ್ ಕಟ್ಟುವ ಶಾಸಕ ಮಾನಪ್ಪ ವಜ್ಜಲ್ ಡೌನ್ ಡೌನ್.
ಮನೆ ಕೊಟ್ಟಿಲ್ಲ, ಸಾಲಿ ಕೊಟ್ಟಿಲ್ಲಪ್ಪ.
ಮಟಕ ಪಕ್ಷಿಗಳನ್ನು ಬೆಳೆಸು.
ಕುಡ್ದು ಕುಡ್ದು ಬರೇ ಸಡ್ಡ ಕಡ್ಡ ಬೀಳ್ತಾರಪ್ಪ. ಕಾಲೇಜು ಕಟ್ಟಿಲ್ಲಪ್ಪ, ಎಲ್ಲ ನೀನು ಸಹಾಯ ಮಾಡಿಲ್ಲಪ್ಪ. ಸಣ್ಣ ಸಣ್ಣ ಹೆಣ್ಮಕ್ಳು ತಾಳಿ ಹರ್ದು ತಣ್ಣೀರ ಬಿದ್ದ. ಸಣ್ಣ ಸಣ್ಣ ಗಂಡು ಹುಡುಗರಿಗೆ ಎಲ್ಲ ಕುಡಿಯಕ್ಕೆ ಅನುಮತಿ ಕೊಟ್ಟಾರಪ್ಪ. ಸಣ್ಣ ಸಣ್ಣ ಮಕ್ಕಳ ಪ್ರಾಯಕ್ಕೆ ಬರೋದಕ್ಕಿಂತ ಮಕ್ಕಳಿಗೆ ಬಾರ್ಗೆ ಹೋಗ್ತಾರಪ್ಪ.
ವಿದ್ಯಾರ್ಥಿ ವಿರೋಧಿ ಶಾಸಕ ಮಾನಪ್ಪ ವಜ್ಜಲ್ ಡೌನ್ ಡೌನ್. ನಿಮ್ಮ ಬಾರುಗಳು ನಮಗೆ ಬೇಡವೇ ಬೇಡ. ವಿದ್ಯಾರ್ಥಿಗಳ ಯುವಜನರ ಬದುಕು ರೂಪಿಸಲು ಪದವಿ college, I T college, diploma college ಮಂಜೂರು ಮಾಡಲೇಬೇಕು. ಕಾಲೇಜುಗಳನ್ನು ಕ- ಮಂಜೂರು ಮಾಡಿಸಲು ತಾಕತ್ತಿಲ್ಲದ, ದಮ್ಮಿಲ್ಲದ ಶಾಸಕ ಮಾನಪ್ಪ ವಜ್ಜಲ್ ಡೌನ್ ಡೌನ್. ವೈಯಕ್ತಿಕ ಅಭಿವೃದ್ಧಿಗಾಗಿ ಶಾಸಕ ಆಗುವ ಮಾನಪ್ಪ ವಜ್ಜಲ್ ಡೌನ್ ಡೌನ್. ಶಾಸಕ ಮಾನಪ್ಪ ವಜ್ಜಲ್ ಹಟ್ಟಿಗೆ ಬರಲೇಬಾರದು, ಬರಲೇಬಾರದು, ಬೇಕೇ ಬೇಕು. ಯುವಜನರನ್ನ ಮಟಕ ಮಟಕ ಆಡಲು ಹಚ್ಚಿದ ಮಾನಪ್ಪ ಶಾಸಕ ಡೌನ್ ಡೌನ್. ಮಟಕ ಬುಕ್ಕಿಗಳಿಗೆ ಬ್ರೇಕ್ ಹಾಕ್ಲೇಬೇಕು. ಯುವಜನರಿಗೆ ಶಿಕ್ಷಣ ನೀಡಿ ಎಂದರೆ ಮಟಕವನ್ನು ಬೆಳೆಸುತ್ತಿರುವ ಮಾನಪ್ಪ ಶಾಸಕ ಡೌನ್ ಡೌನ್. ಬೇಕೇ ಬೇಕು. ಹಟ್ಟಿ ವಿದ್ಯಾರ್ಥಿಗಳ ಪಾಲಿಗೆ ಸತ್ತು ಹೋದ ಶಾಸಕ ಮಾನಪ್ಪ ವಜ್ಜಲ್ ಡೌನ್ ಡೌನ್. ವಿದ್ಯಾರ್ಥಿಗಳ ಗೋಳು ಕೇಳದ ಶಾಸಕ ಮಾನಪ್ಪ ವಜ್ಜಲ್ ಡೌನ್ ಡೌನ್. ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಮಾನಪ್ಪರ ಅಂತಿಮ ಯಾತ್ರೆಗೆ ಜಯವಾಗಲಿ, ಮಾನಪ್ಪರ ಅಂತಿಮ ಯಾತ್ರೆಗೆ ಜಯವಾಗಲಿ. ಬೇಕೇ ಬೇಕು. ವಿದ್ಯಾರ್ಥಿಗಳ ಭವಿಷ್ಯ.
ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ. ಎಲ್ಲ ಸಾರ್ವಜನಿಕ ಬಂಧುಗಳು ಮಾನಪ್ಪ ಶಾಸಕರ ಅಂತಿಮ ಯಾತ್ರೆಗೆ ಬಂದು ಯಶಸ್ವಿಗೊಳಿಸಬೇಕಾಗಿ ಮನವಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಟ್ಟಿಯ ಅಭಿವೃದ್ಧಿಯನ್ನು ಮರಿತ ಹಟ್ಟಿಯ ಶೈಕ್ಷಣಿಕ ವ್ಯವಸ್ಥೆಯನ್ನ ದಿವಾಳಿ ಎಬ್ಬಿಸಿದ ಶಾಸಕ ಮಾನಪ್ಪ ವಜ್ಜಲ್ರ ಅಂತಿಮ ಯಾತ್ರೆಗೆ ಎಲ್ಲರೂ ಬಂದು ಯಶಸ್ವಿ ಮಾಡಬೇಕಾಗಿ ಮನವಿ. ಬಂಧುಗಳೇ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಾಗಾಗಿ ಹಟ್ಟಿಯಲ್ಲಿ ಇನ್ಯಾವತ್ತು ಜನ ಏನ್ ಬೇಕಂತ ಕೇಳಿದ್ರೆ ಅವ್ರು ಬರಕ್ಕಾಗೋದಿಲ್ಲ. ಯಾಕಪ್ಪ ಅಂದ್ರೆ ಅವ್ರಿಗೆ ಆಲ್ರೆಡಿ ನಮ್ಮ ಪಾಲಿಗೆ ಸತ್ತು ಹೋಗಿದ್ದಾರೆ. ಹದಿನೈದು ಇಪ್ಪತ್ತು ವರ್ಷಗಳಿಂದ ಮಾನಪ್ಪ ಅವರಿಗಾಗಿ ಕಾದ್ವಿ, ಅವ್ರು ಅಭಿವೃದ್ಧಿ ಮಾಡ್ತಾರ, ಅವ್ರು ಬರ್ತಾರ, ನಮ್ಗ ದೇವರಾಗಿ ಅವ್ರು ಬರ್ತಾರ ಅನ್ಕೊಂಡಿವಿ. ಅವ್ರು ಯಾಕೆ ಬರವಲ್ರು, ಅವ್ರು ಯಾಕೆ ಅಭಿವೃದ್ಧಿ ಮಾಡೋರು ಅಂದ್ರೆ ಅವರು ನಮ್ಮ ಪಾಲಿಗೆ ಸತ್ತು ಹೋಗಿದ್ದಾರೆ. ಹಾಗಾಗಿ ಮತದಾರ ಬಂಧುಗಳೇ, ಎಲ್ಲರೂ ಕೂಡ ಮಾನಪ್ಪ ಅವರು ನಮ್ಗೆ ನೀರು ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಅವರು ಬೀರ್ ಕೊಟ್ಟಿದ್ದಾರೆ, ಬಾರ್ಗಳನ್ನು ಕಟ್ಟಿ ಈಗ ಆಲ್ರೆಡಿ ಬೀರ್ ಕೊಡ್ತಾ ಇದ್ದಾರೆ. ಅವ್ರು ನಮಗೆ ಕಾಲೇಜ್ಗಳನ್ನು ಕೊಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕ ಮಾಡ್ಲಿಲ್ಲ, ಅವ್ರಿಗೆ ಉದ್ಯೋಗ ಕೊಡ್ಲಿಲ್ಲ, ಅವ್ರಿಗೆ ಶಿಕ್ಷಣ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರು ಮಟ್ಕ ಆಡ್ಲಿಕ್ಕೆ ಒಳ್ಳೊಳ್ಳೆ ಬುಕ್ಕಿಗಳನ್ನು ಸಾಕಿ ಅವ್ರ ಪಕ್ಷದಲ್ಲಿ ಇಟ್ಕೊಂಡು ಅವ್ರ ಜೊತೆ ಕಾರ್ನಾಗ ಕೈ ಕುಂತ್ಕೊಂಡು ಕೈ ಮೇಲೆ ಕೈ ಹಾಕೊಂಡು ಅವ್ರನ್ನ ಬೆಳೆಸಿ ನಮ್ಮೆಲ್ಲರ ಬದುಕನ್ನು ದಿವಾಳಿ ಮಾಡಿದಾರ. ಅವ್ರು ಆರಾಮಿದಾರ. ಹಾಗಾಗಿ ಸತ್ತಾಗಾದ್ರೂ ಅವ್ರು ಇನ್ನೊಂದಿಷ್ಟು ಆರಾಮ ಇರ್ಲಿ, ನಾವು ಹಿಂಗೆ ವೈಕೆಳಕ್ ಹಚ್ಚಾರ, ಎಲ್ಲರೂ ವೈಕೆಬೇಕಾಗಿ ವಿನಂತಿ. ಓಕೆ ಸ್ನೇಹಿತರೆ, ಈಗ ಮಾನಪ್ಪ ವಜ್ಜಲ್ ಮಾತ್ರ ಸುಡಬೇಕು. ಆ ಕ್ಷಣಕ್ಕೂ ಆ ಚಟ್ಟ ಸಮೇತ ಸುಡೋದು ಬೇಡ. ಆ ಕೋಲಿ ಕೇವಲ ಶಾಸಕರದು ಮಾತ್ರ ಮತ್ತು ಸರ್ಕಾರದ ಮಾತ್ರ ಇದು ಒಂದು ಶವ ಸಂಸ್ಕಾರ ನಡೀತದ. ಈ ಚಟ್ಟ ಯಾವುದೇ ಕಾರಣಕ್ಕೆ ಅದಕ್ಕೆ ಧಕ್ಕೆ ಆಗಬಾರ್ದು. ಅದು ಮುಂದೆ ಅನೇಕರ ಶವ ಸಂಸ್ಕಾರ ನಾವು ಮಾಡೋದು ಬಾಕಿ ಐತೆ. ದಯವಿಟ್ಟು ಅದನ್ನ ಅದನ್ನ ರಕ್ಷಣೆ ಮಾಡಬೇಕು. ಎಲ್ಲರೂ ವೈಕಲ್ ಇಳಿಸ್ತಾರ.
ಏ ಎಲ್ಲರೂ ದೂರ ಹೋಗ್ರಿ, ಈ ಚಟ್ಟ ಒಂದೇ ಕಾಣ್ಬೇಕು. ಎಲ್ಲರೂ ಇದ್ರಾಗ ಬರ್ರಿ. ಹೊಗೆ ಹೊಗೆ ಹಾಕ್ರಿ, ಇದು ಗಡಿಗಿರ್ಲಿ, ಗಡಿಗಿಡ್ಕರಿ. ಎಲ್ಲರೂ ದೂರ ಸರಿ, ಎಲ್ಲರೂ ಎಲ್ಲರೂ. ಹಾ ಚಟ್ಟ ಬಿಡ್ರಿ. ಏ ಕಾಣ್ಬೇಡ, ಹೊಗೆ ಒಂದ್ ಸ್ವಲ್ಪ ಮುಂದಕ್ಕೆ ಬರ್ಲಿ, ಹೊಗೆ ಹಾಕ್ರಿ. ಸತ್ತಾನಪ್ಪ ಸತ್ತಾನು, ಸತ್ತಾನಪ್ಪ ಸತ್ತಾನು, ಸತ್ತಾನಪ್ಪ ಸತ್ತಾನು. ಎಲ್ಲರೂ ಒಂದ್ಸಲ ಹೊಯ್ಕೋಬೇಕು. ದಯವಿಟ್ಟು ಮಾನಪ್ಪ ಇನ್ನೂ ಸತ್ತಿಲ್ಲ, ಹಟ್ಟಿ ಪಾಲಿಗೆ ಸತ್ತೋಗ್ಯಾನ. ಹಾಗಾಗಿ ಏನಪ್ಪ ಅಂದ್ರೆ ಮೂರು ಕಳೆದ ನಾಲ್ಕು ದಿನಗಳಿಂದ ಹಟ್ಟಿ ಒಳಗಡೆ ಹಟ್ಟಿಗೆ ಪದವಿ ಕಾಲೇಜ್ ಬೇಕು. ಇದರಿಂದ ಹಟ್ಟಿ ಪದವಿ ಕಾಲೇಜ್ ಇಲ್ಲದೆ ಇರೋದ್ರಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಮುಂದೆ ಹೈಯರ್ ಎಜುಕೇಶನ್ ಉನ್ನತ ಶಿಕ್ಷಣ ಪಡ್ಕೊಳ್ಳಕ್ ಆಗ್ತಾ ಇಲ್ಲ. ಪದವಿ ಕಾಲೇಜ್ಗಾಗಿ ಪಕ್ಕದ ಹಳ್ಳಿಗಳಿಂದ ಇಲ್ಲಿಗೆ ಬಂದು ಇಲ್ಲಿಂದ ಲಿಂಗಸೂರಿಗೆ ಹೋಗಿ ನಮ್ಗೆ ಡಿಗ್ರಿ ಪಡ್ಕೊಳಕ್ ಆಗಲ್ಲ, ಇಲ್ಲಿಗೆ ಡಿಗ್ರಿ ಕಾಲೇಜ್ ಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇದೀವಿ. ಮತ್ತು ಪಿ ಯು ಕಾಲೇಜು ಶಿಥಿಲಾವಸ್ಥೆಯಲ್ಲಿ ಐತೆ, ಅದು ಹೊಸ ಕಟ್ಟಡ ಆಗ್ಬೇಕು. ಮತ್ತೆ ಅಲ್ಲಿ ಶೌಚಾಲಯಗಳಿಲ್ಲ, ಶೌಚಾಲಯ ಬೇಕು. ಮತ್ತೆ ಅಲ್ಲಿ ಉಪನ್ಯಾಸಕರಿಲ್ಲ, ಉಪನ್ಯಾಸಕರು ಬೇಕಂತೇಳಿ ಹೋರಾಟ ಮಾಡಿದ್ರು. ಜಾಸ್ತಿ ಮಾಡ್ಕೊಂಡು ಲಿಂಗಸೂರಿನಾಗ ಮತ್ತೆ ಲಿಂಗಸೂರಿನ ಸುತ್ತಮುತ್ತ ಹಳ್ಳಿಗಳಲ್ಲಿ ನೂರಾರು ಎಕರೆ ಜಮೀನು ತಗೊಂಡು ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಂಡು ತಾನು ವೈಭವವನ್ನ ಅನುಭವಿಸ್ಲಿಕ್ಕೆ ಮಾತ್ರ ಇಲ್ಲಿ ಶಾಸಕ ಆಗಿರೋದಾ? ಇಲ್ಲಿ ಜನರ ಸಮಸ್ಯೆಗಳಿದ್ರೆ ಜನರ ಸಮಸ್ಯೆಗೆ ಸ್ಪಂದನೆ ಮಾಡೋದಿಲ್ಲ, ಹಟ್ಟಿ ಬರೋದಿಲ್ಲ. ಹಟ್ಟಿ ಸಮಸ್ಯೆ ಏನಾದ್ರು ಹೇಳಿದ್ರೆ ಹಟ್ಟಿಯವ್ರು ನಮ್ಗೆ ಏನಾದ್ರು ಓಟ್ ಹಾಕ್ಯಾರ ಅಂತೇಳಿ ಉಡಾಫೆಯ ಉತ್ತರವನ್ನ ಮಾನಪ್ಪ ವಜ್ಜಲ್ರು ಅವರು ನಿರಂತರವಾಗಿ ಪದೇ ಪದೇ ವಿಚಾರ ಮಾಡ್ತಾ ಇದಾರ. ಹಾಗಾಗಿ ಶಾಸಕ ಮಾನಪ್ಪ ವಜ್ಜಲ್ರ ಈ ಒಂದು ವಿದ್ಯಾರ್ಥಿ ವಿರೋಧಿ ನಡೆಯನ್ನ ಖಂಡಿಸಿ ಇವತ್ತ ಮತ್ತು ಸರ್ಕಾರದ ನಿರ್ಲಕ್ಷ್ಯವನ್ನ ಖಂಡಿಸಿ ಶಿಕ್ಷಕನ ಮಾನಪ್ಪ ವಜ್ಜಲು ತಮ್ಮ ಶಿಕ್ಷಣ ಸಂಸ್ಥೆ ಕಟ್ಟೋದಕ್ಕ ಹಟ್ಟಿ ಒಂದು ಮೈನ್ಸ್ನಿಂದ ಐವತ್ತು ಲಕ್ಷ ರೂಪಾಯಿ ಫಂಡ್ ಒಯ್ದಿದ್ದಾನ. ನಾಚಿಕೆ ಆಗ್ಬೇಕು. ಮತ್ತೆ ಬಯ್ಯಾಪುರ ಅಭಿಗೌಡರು ಅವರೇನು ಭಿಕ್ಷ ಭಿಕ್ಷುಕರ? ಅವ್ರ ಶಿಕ್ಷಣ ಸಂಸ್ಥೆ ಕಟ್ಟೋದಕ್ಕ, ಅವರಲ್ಲಿ ಭವನ ಕಟ್ಟೋದಕ್ಕ, ಕಾಂಪೌಂಡ್ ಕಟ್ಟೋದಕ್ಕ ಸಂಪೂರ್ಣ ಅನುದಾನವನ್ನ ಕಂಪನಿಯಿಂದ ತಗೊಂಡಿದ್ದಾರೆ. ಇದು ಧೋರಣೆಯನ್ನ ಖಂಡಿಸಿ ನಾವಿವತ್ತ ಹೋರಾಟವನ್ನು ಮಾಡ್ತಾ ಇದೀವಿ. ಹಾಗಾಗಿ ಸಂಗಾತಿಗಳೇ, ಈಗ ಮಾನಪ್ಪರು ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಅವರು ಮೇಲಕ್ಕ ಹಾರಿ ಹೋಗ್ತಾರ. ಅವರ ಆತ್ಮ ಒಂದು ಯಾವಾಗ್ಲೂ ಶಾಂತಿ ಶಾಂತಿಯನ್ನು ಕೋರೋಣ. ಅವ್ರು ಯಾವಾಗ್ಲೂ ಆರಾಮಲ್ಲಿ ಕುಣಿಯಾಗಿದ್ರು ಅಂತೇಳಿ ಎಲ್ಲರೂ ನಾವು ಒಳ್ಳೇದನ್ನ ಬಯಸೋಣ. ಅವರಿಗೆ ನಮ್ಗೆ ಕುಡಿಯಕ್ ನೀರ್ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ನಾವಿಲ್ಲೇ ವೈಕ್ಯಂತ ಇರಾಮ್ರಿ. ಎಲ್ಲರೂ ಇನ್ನೊಂದ್ಸಲ ವೈಕ್ಯಂಬಿಡ್ರಿ.
ಒಯ್ಕೇಳ್ರಿ, ಇನ್ನೊಂದ್ಸಲ ಒಯ್ಕೇಳ್ರಿ. ಮಾನಪ್ಪ ಅವರು ಸತ್ತೋಗ್ಯಾರ, ಈಗ ಅವ್ರಿಗೆ ಕೇಳ್ಬೇಕಲ್ಲ, ಒಯ್ಕೇಳ್ರಿ. ದಯವಿಟ್ಟು ಬ್ಯಾನರ್ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಪಡ್ಕೋಬೇಕು. ಪಟಾಕಿ ಹೊಡ್ರಿ, ದೂರ ಸರಿ, ಸ್ವಲ್ಪ ಪಟಾಕಿ ಹೊಡಿತಾರೆ, ಇಲ್ಲೇ ಸಂಖ್ಯೆ ಹೊಡ್ರಿ, ದೂರ ಸರಿ. ಬೇಕೇ ಬೇಕು, ಬೇಕು, ಏನೇ ಬರಲಿ, ಏನೇ ಬರಲಿ, ಸ್ಟೂಡೆಂಟ್ ಸ್ಟೂಡೆಂಟ್ ಯೂನಿಟಿ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಶಾಸಕರ ಅಭಿವೃದ್ಧಿ ವಿರೋಧಿ ನೀತಿಗಳಿಗೆ, ವಿದ್ಯಾರ್ಥಿಗಳ ಹೋರಾಟವನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಶಾಸಕರಿಗೆ, ಹಟ್ಟಿಗೆ ಹಟ್ಟಿಯ ಜನತೆಯ ಸಮಸ್ಯೆಗಳಿಗೆ ಸ್ಪಂದನೆ ಮಾಡದ ಭ್ರಷ್ಟ ಶಾಸಕರಿಗೆ ಬೇಕೇ ಬೇಕು. ಹತ್ತಿರ ಬೆಂಕಿ ಹತ್ತಿರ ಸಂಗಾತಿಗಳೇ, ಹಾಗಾಗಿ ಹಟ್ಟಿಯ ಈ ಹೋರಾಟ ಇದು ತಾತ್ಕಾಲಿಕ. ಇವತ್ತಿಗೆ ಶಾಸಕರ ಒಂದು ಶವ ಸಂಸ್ಕಾರ ಮುಗಿಸ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಸಾರ್ವಜನಿಕ ಬಂಧುಗಳ ಬಂಧುಗಳನ್ನ ಈ ಒಂದು ಪದವಿ ಕಾಲೇಜ್ ಬೇಕಂತೇಳಿ ನಾವು ಒಂದು ದೊಡ್ಡ ಹೋರಾಟವನ್ನು ರೂಪಿಸಲಿಕ್ಕೆ ಒಂದು ತಯಾರಿಯನ್ನು ನಡೆಸಿದೀವಿ. ಹಾಗಾಗಿ ಪಟ್ಟಣದ ಎಲ್ಲಾ ನಾಗರಿಕರು, ಎಲ್ಲಾ ಚಿಂತಕರು, ಎಲ್ಲಾ ಸಂಘಟನೆ, ಜನಪರ ಸಂಘಟನೆಗಳ ಮುಖಂಡರುಗಳು ಮುಂದೆ ಒಂದು ಸಮಿತಿಯನ್ನು ಮಾಡ್ತೀವಿ, ಹೋರಾಟ ಸಮಿತಿಯನ್ನು ಮಾಡ್ತೀವಿ. ಮುಂದೆ ಈ ಹೋರಾಟವನ್ನು ಕೇವಲ S F I, D Y F I, C I T U, ಜನವಾದಿ ಮಹಿಳಾ ಸಂಘಟನೆ ಅಂತ ನಡೆಸೋದು ಬೇಡ. ಎಲ್ಲಾ ಸಾರ್ವಜನಿಕರು ಸೇರಿ ಒಂದು ಪದವಿ ಕಾಲೇಜು ಹೋರಾಟ ಸಮಿತಿ ಅಂತೇಳಿ ಮಾಡಿ ಈ ಪದವಿ ಕಾಲೇಜನ್ನ ಎರಡು ವರ್ಷಗಳಲ್ಲಿ ಪದವಿ ಕಾಲೇಜನ್ನ ಪಡೆದೇ ತೀರ್ತೀವಿ ಅಂತೇಳಿ ನಾವು ಹೋರಾಟವನ್ನ ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ಎಲ್ಲರೂ ಬಲ ತುಂಬಬೇಕು, ತನು ಮನ ಧನ ನೀಡಿ ಈ ಹೋರಾಟವನ್ನ ಬಲಪಡಿಸಬೇಕು, ಹೋರಾಟವನ್ನ ರೂಪಿಸ್ಬೇಕಂತೇಳಿ ಎಲ್ಲರ ಹತ್ರ ಮನವಿಯನ್ನ ಮಾಡ್ತಾ ಇದೀವಿ. ಮುಂದೆ ಆ ತರದ ಎಲ್ಲಾ ಒಂದು ಒಂದು ಪತ್ರವನ್ನು ನಿಮಗೆ ಕಳಿಸ್ತೀವಿ, ಸಭೆ ನಡೆಸುವಂತ ದಿನಾಂಕವನ್ನು ನಿಗದಿ ಮಾಡಿ ಕಳಿಸ್ತೀವಿ. ಎಲ್ಲರೂ ಕೂಡ ಆಗಮಿಸಬೇಕಂತೇಳಿ ವಿನಂತಿ. ಮತ್ತೆ ಎಸ್ ಎಫ್ ಐ ಹದಿನೈದು ವರ್ಷಗಳ ಹಿಂದೆ ಜಾಲಹಳ್ಳಿ ಅಂತ ಆದಂತ ಒಂದು ಸಣ್ಣ ಗ್ರಾಮ, ಆ ಒಂದು ಗ್ರಾಮ ಗ್ರಾಮಕ್ಕೆ ಹದಿನೈದು ವರ್ಷಗಳ ಹಿಂದೆನೆ ಪಟ್ಟ ಪದವಿ ಕಾಲೇಜ್ ಬೇಕಂತೇಳಿ ಎಸ್ ಎಫ್ ಐ ಹಾಗೂ ಅಲ್ಲಿನ ಸ್ಥಳೀಯರು ಹೋರಾಟ ಮಾಡಿದಾಗ ಅಲ್ಲಿ ಪದವಿ ಕಾಲೇಜು, ಪಿ ಯು ಕಾಲೇಜ್ ಮಂಜೂರಾಗಿದೆ. ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಕೈತಾಳಕ್ಕೆ ಪದವಿ ಕಾಲೇಜ್ ಬೇಕಂತ ಹೇಳಿದ್ರೆ ಕೈತಾಳಕ್ಕೆ ಅಲ್ಲಿ ಹೋರಾಟ ಮಾಡಿದ್ರೆ ಪದವಿ ಕಾಲೇಜ್ ಸಿಕ್ಕಿದೆ. ಆದ್ರೆ ಇಲ್ಲಿ ಹಟ್ಟಿಗೆ ಒಂದು ದೇಶದಲ್ಲಿ ಚಿನ್ನ, ಅತಿ ಹೆಚ್ಚು ಚಿನ್ನ ಕೊಡುವಂತ ಒಂದು ಹಟ್ಟಿ ಪಟ್ಟಣದಲ್ಲಿ ಒಂದು ಪದವಿ ಕಾಲೇಜ್ ಕೊಡಕ್ಕಾಗ್ಲಿಲ್ಲ. ಹದಿನೈದು ವರ್ಷ ಶಾಸಕರಾಗಿ ಒಂದ್ಸಲ ಹಟ್ಟಿ ಚಿನ್ನದ ಕಡೆ ನಿಗಮಾಧ್ಯಕ್ಷ ಆದ್ರೂ ಕೂಡ ಹಟ್ಟಿಗೊಂದು ಸಾಮಾನ್ಯ ಒಂದು ಪದವಿ ಕಾಲೇಜ್ ಇವ್ರ ಯೋಗ್ಯತೆಗೆ ಏನು ಹೇಳ್ಬೇಕು ಅವರಿಗೆ ಆ ಒಂದು ಯೋ ಅವರ ಒಂದು ಇದಕ್ಕೆ ಹಂಗಾಗಿ ಅವರು ನಮ್ಮ ಪಾಲಿಗೆ ಸತ್ತೋಗ್ಯಾರ ಅಂತೇಳಿ ಇವತ್ತು ಶವ ಸಂಸ್ಕಾರ ಮಾಡ್ತಾ ಇದೀವಿ. ಹಾಗಾಗಿ ಬಂಧುಗಳೇ, ಎಲ್ಲರೂ ಕೂಡ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕಾಗಿ ವಿನಂತಿ. ರೈತರು ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ವಿದ್ಯಾರ್ಥಿಗಳು ಪದವಿ, I T I, diploma college ಕೇಳಿದರೆ ಬಾರುಗಳನ್ನ ಕಟ್ಟುವ ಮಾನಪ್ಪ ವಜ್ಜಲ್ ಡೌನ್ ಡೌನ್. ಇನ್ಕಿಲಾಬ್ ಜಿಂದಾಬಾದ್. ವಿದ್ಯಾವಂತ ಯುವಕರಿಗೆ ಉದ್ಯೋಗ ನೀಡಲು ಕೇಳಿದರೆ ಮಟ್ಕ ಬರೆಯಲು ಹಚ್ಚುವ ಮಾನಪ್ಪ ವಜ್ಜಲ್ ಡೌನ್ ಡೌನ್. ವಿದ್ಯಾ ವಿದ್ಯಾವಂತ ಯುವಕರಿಗೆ ಉದ್ಯೋಗ ಕೇಳಿದರೆ ಮಟಕ ಬರೆಯಲು ಹಚ್ಚಿದ ಮಾನಪ್ಪ ವಜ್ಜಲ್ ಡೌನ್ ಡೌನ್. ವಿದ್ಯಾವಂತ ಯುವಕರಿಗೆ ಉದ್ಯೋಗ ಕೇಳಿದರೆ ವಿದ್ಯಾವಂತ ಯುವಕರಿಗೆ ಮಟಕ ಬರೆಯಲು ಹಚ್ಚುವ ಮಾನಪ್ಪ ವಜ್ಜಲ್ ಡೌನ್ ಡೌನ್. ವಿದ್ಯಾವಂತ ಯುವಕರಿಗೆ ಭವಿಷ್ಯ ರೂಪಿಸಲು ಕೇಳಿದರೆ ವಿದ್ಯಾವಂತ ಯುವಕರನ್ನ ಮಟಕ ಬರೆಯಲು ಹಚ್ಚಿ ತನ್ನ ಕಾರ್ಯಕರ್ತರನ್ನಾಗಿ ಮಾಡಿಕೊಂಡ ಶಾಸಕ ಮಾನಪ್ಪ ವಜ್ಜಲ್ ಡೌನ್ ಡೌನ್. ಅಟ್ಟಿಗೆ ಪದವಿ ಕಾಲೇಜು ಬೇಕೇ ಬೇಕು. ಅಟ್ಟಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವಸತಿ ನಿಲಯಗಳು ಮಂಜೂರು ಆಗಲೇಬೇಕು. ಅಟ್ಟಿಗೆ ಮೊರಾರ್ಜಿ ಸ್ಕೂಲ್ಗಳು ಮಂಜೂರು ಆಗಲೇಬೇಕು. ಅಟ್ಟಿಗೆ ಪ- ಹಾಸ್ಟೆಲ್ಗಳು ಮಂಜೂರು ಆಗಲೇಬೇಕು. ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಿಗೆ ಶೌಚಾಲಯ ಕಟ್ಟಿಸಿಕೊಡಲೇಬೇಕು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.